ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಕೇವಲ ದೊಡ್ಡ ದೊಡ್ಡ ಬಜೆಟು ಮತ್ತು ದೊಡ್ಡ ಸ್ಟಾರ್ ಸಿನಿಮಾಗಳಿಗಿಂತ ಕೆಲವೊಂದು ಕಂಟೆಂಟ್ ಓರಿಯೆಂಟೆಡು ಮತ್ತು ಬೇರೆ ರೀತಿಯ ಸಿನಿಮಾಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅಂಥ ಸಿನಿಮಾಗಳು ಯಾವುವು ಮತ್ತು ಅವು ಯಾವಾಗ ರಿಲೀಸ್ ಡೇಟು ಕೆಲವೊಂದು ಅನೌನ್ಸ್ ಮಾಡಿವೆ. ಅದರಲ್ಲಿ ಯಾವ್ಯಾವ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ ತುಂಬ ಮುಖ್ಯ ಮತ್ತು ಆ ಸಿನಿಮಾಗಳಿಂದ ಕನ್ನಡ ಇಂಡಸ್ಟ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಕ್ ಹೊರಟಿದ್ದೀನಿ. ಆ ರೀತಿ ಸಿನಿಮಾಗಳು ಯಾವ್ಯಾವು ಅಂತ ಈ ಒಂದು ಪಟ್ಟಿನ ಅಂದರೆ ಲಿಸ್ಟ್ನ ಮಾಡಿದ್ದೀನಿ. ಕನ್ನಡ ಸಿನಿಮಾಗಳಿಗೆ ಕನ್ನಡ ಇಂಡಸ್ಟ್ರೀಲಿ ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳೋ ಒಂದು ಹಂಗೆ ತುಂಬ ಪ್ರಮುಖವಾಗಿರುತ್ತೆ ಆ ಸಿನಿಮಾಗಳು. ಅಂಥ ಸಿನಿಮಾಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಕ್ಕೆ ಹೊರಟಿದ್ದೀನಿ ಅಂತಲೇ ಹೇಳ್ತೀನಿ. ಅಂಥ ಪ್ರಮುಖವಾದಂಥ ಸಿನಿಮಾಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಬರೋದು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದುನಿಯಾ ವಿಜಯ್ ಅವರ ಅಪ್ಕಮಿಂಗ್ ಸಿನಿಮಾ. ಈ ಒಂದು ಸಿನಿಮಾಗೆ ಟೈಟ್ಲ್ ಇನ್ನೂ ಇಟ್ಟಿಲ್ಲ, ಆದರೆ ವಿ ಕೆ ಟ್ವೆಂಟಿ ನೈನ್ ಅಂತ ಈ ಒಂದು ಸಿನಿಮಾಗಿದೆ. ಈ ಸಿನಿಮಾನ ಜಡೇಶ್ ಕೆ ಎಂ ಪಿ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ, ಕತೆ ಕೂಡ ಅವ್ರದ್ದೇ. ಈ ಒಂದು ಸಿನಿಮಾ ತುಂಬಾ ರೂಟೆಡ್ ಅಂತೆ, ಹಳ್ಳಿ ಸ್ಟೋರಿ ಅಂತೆ ಈ ಒಂದು ಸಿನಿಮಾ. ಇವರು ಕಾಟೇರ ಸಿನಿಮಾದ ಕತೆಗಾರರಾಗಿದ್ದು ಇದಕ್ಕೂ ಕೂಡ ಅವರ ಕತೆ ಮತ್ತು ನಿರ್ದೇಶನ ಇದೆ. ಹೀಗಾಗಿ ಈ ಒಂದು ಸಿನಿಮಾ ತುಂಬಾ ಬೇರೆ ರೀತಿಯ ಅಂಶಗಳನ್ನ ಒಳಗೊಂಡಿರುತ್ತೆ ಅಂತ ಹೇಳ್ತಿದ್ದಾರೆ. ಈ ಒಂದು ಸಿನಿಮಾಗೆ ರಾಚಯ್ಯ ಅನ್ನೋ ಟೈಟ್ಲು ಇಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಇನ್ನೂ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿಲ್ಲ. ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ. ಯಾಕೆಂದರೆ ಹಳ್ಳಿ ಸ್ಟೋರಿ ಅಂದರೆ ಒಂದು ಬೇರೆ ರೀತಿಯ ಒಂದು ಕತೆ ಹೊಂದಿರುತ್ತೆ. ಅವರ ಜಡೇಶ್ ಕೆ ಎಂ ಪಿ ಅವರ ಕಾಟೇರ ಸಿನಿಮಾದಲ್ಲಿ ಅವ್ರ ವರ್ಕು ತುಂಬಾ ಇಷ್ಟ ಆಗಿತ್ತು. ಸೊ ಹೀಗಾಗಿ ಈ ಒಂದು ಸಿನಿಮಾದಲ್ಲಿ ಯಾವ ರೀತಿ ಇರುತ್ತೆ, ಆ ಕತೆ ಏನಿರುತ್ತೆ, ಇದು ಒಂದು ಟ್ಯಾಗ್ಲೈನ್ ಕೂಡ ತುಂಬ ಚೆನ್ನಾಗಿದೆ. ಇದು ಆಳಿದವರ ಕತೆ ಅಲ್ಲ, ಅಳಿದು ಉಳಿದವರ ಕತೆ ಅಂತ. ಹಾಗೆ ಈ ಒಂದು ಸಿನಿಮಾದಲ್ಲಿ ದುನಿಯಾ ವಿಜಯ್ ಅವರ ಮಗಳು ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ. ದುನಿಯಾ ವಿಜಯ್ ಅವರ ಮಗಳಾಗೆ ಈ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದು ಒಂದು ಕೂಡ ರೂಟೆ ಸ್ಟೋರಿ, ಹಳ್ಳಿ ಸ್ಟೋರಿ ಮತ್ತು ಒಂದು ಬೇರೆ ರೀತಿಯ ಸಿನಿಮಾ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಪ್ರಮುಖವಾಗಿರುತ್ತೆ. ಈ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ನೋಡೋಕು. ಇದು ಫಸ್ಟ್ನೇ ಸಿನಿಮಾ. ಎರಡನೇ ಸಿನಿಮಾ ಎಕ್ಕ ಸಿನಿಮಾ. ಎಕ್ಕ ರಾಜರಾಣಿ ಅನ್ನೋ ಥರ ಎಕ್ಕ ಟೈಟ್ಲು. ಎಕ್ಕ ಯಾಕೆ ಅಂತ ಡೈರೆಕ್ಟರ್ ಕೇಳಿದಾಗ ಪ್ರೆಸ್ ಮೀಟಲ್ಲಿ ಕೇಳಿದ್ರಲ್ವ, ಅದು ಅಂದರೆ ಜಾಕಿ ಸಿನಿಮಾಗೆ ಆ್ಯಕ್ಚುಲಿ ಎಕ್ಕ ಅನ್ನೋ ಟೈಟ್ಲೇ ಇತ್ತಂತೆ. ಆದರೆ ಕೆಲವೊಂದು ಕಾರಣಗಳಿಂದ ತೆಗೆದ್ರು. ಆದರೆ ಈ ಒಂದು ಸಿನಿಮಾಗೆ ಎಕ್ಕ ಅನ್ನೋ ಟೈಟ್ಲು ಇಟ್ಟಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಯುವ ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡ್ತಿದ್ದು, ರೋಹಿತ್ ಪದಕಿ ಅವರು ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಒಂದು ಸಿನಿಮಾಗೆ ಮೂರು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ. ಈ ಒಂದು ಸಿನಿಮಾ ಬೇರೆ ರೀತಿಯ ಕಥೆನ ಹೊಂದಿರುತ್ತಂತೆ. ಒಂದು ಅಂಡರ್ ವರ್ಲ್ಡ್ ಬೇಸ್ಡ್ ಆಗಿ, ಅಂದರೆ ಒಂದು ಬೇರೆ ರೀತಿಯ ಸ್ಟೋರಿ ಇರುತ್ತೆ ಅಂತೆ. ಹೀಗಾಗಿ ಈ ಒಂದು ಸಿನಿಮಾ ಕೂಡ ತುಂಬಾ ಅಟೆನ್ಷನ್ ಪಡ್ಕೊಂಡಿದೆ. ಯುವ ರಾಜ್ಕುಮಾರ್ ಅವರ ಸೆಕೆಂಡ್ ಸಿನಿಮಾ, ಎರಡನೇ ಸಿನಿಮಾ ಆಗಿರೋದ್ರಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಒಂದು ಸಿನಿಮಾಗೆ ಮತ್ತು ತುಂಬ ಜನ ಬಂಡವಾಳ ಕೂಡ ಹೂಡಿದ್ದಾರೆ ಅಂತಲೇ ಹೇಳ್ಬೋದು.
ಮತ್ತು ಮೂರನೇ ಸಿನಿಮಾ ಅಣ್ಣ ಫ್ರಮ್ ಮೆಕ್ಸಿಕೋ. ಈ ಒಂದು ಸಿನಿಮಾನ ಡಾಲಿ ಅವರು ಆ್ಯಕ್ಟ್ ಮಾಡ್ತಾ ಇದ್ದು ಶಂಕರ್ ಗುರು ಅವರು, ಅಂದರೆ ಬಡವ ರಾಸ್ಕಲ್ ಸಿನಿಮಾನ ಡೈರೆಕ್ಟ್ ಮಾಡಿರೋ ಶಂಕರ್ ಗುರು ಅವರು ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ. ಇದು ಕೂಡ ಒಂದು ಕಾಮಿಡಿ ಜಾನರ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಬಡವ ರಾಸ್ಕಲ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಒಳ್ಳೆ ಸಿನಿಮಾ ಆಗಿತ್ತು. ಸಿಂಪಲ್ ಕತೆ ಹೊಂದಿದ್ರು ಒಂದು ಒಳ್ಳೆ ಎಂಗೇಜಿಂಗ್ ಸ್ಟೋರಿ ಇತ್ತು. ಅಲ್ಲಿ ಒಂದು ನರೇಷನ್ ಮೂಲಕ ಯಾವ ರೀತಿ ಸಿನಿಮಾನ ತಗೊಂಡೋಗಿದ್ರು ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ ಅನ್ಕೋತೀನಿ. ಈ ಟೈಟ್ಲ್ ಕೂಡ ತುಂಬ ಚೆನ್ನಾಗಿದೆ, ಅಣ್ಣ ಫ್ರಮ್ ಮೆಕ್ಸಿಕೋ ಅಂತ. ಹೀಗಾಗಿ ಧನಂಜಯ ಅವರು ತುಂಬಾ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ ಸಿನಿಮಾಗಳನ್ನ ಮತ್ತು ಬೇರೆ ರೀತಿ ಕಂಟೆಂಟ್ಗಳನ್ನ ಮಾಡ್ತಾಯಿದ್ದಾರೆ. ಸೊ ಹೀಗಾಗಿ ಈ ಒಂದು ಸಿನಿಮಾ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕನ್ನಡ ಇಂಡಸ್ಟ್ರಿಲಿ ಅಂತ ನಾನು ಹೇಳ್ತೀನಿ. ಇದು ಕೂಡ ತುಂಬಾ ಪ್ರಮುಖವಾಗುತ್ತೆ. ಮತ್ತು ಮತ್ತು ಮುಂದಿನ ಸಿನಿಮಾ ಪ್ರಜ್ವಲ್ ದೇವರಾಜ್ ಅವರ ಕರಾವಳಿ ಸಿನಿಮಾ. ಈ ಒಂದು ಸಿನಿಮಾನ ಗುರುದತ್ ಗಾಣಿಗ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಒಂದು ಸಿನಿಮಾ ಕೂಡ ತುಂಬಾ ಬೇರೆ ರೀತಿಯ ಅಂಶ ಹೊಂದಿರುತ್ತೆ. ಇದು ಕರಾವಳಿಯಲ್ಲಿ ನಡೆಯುವಂಥ ಒಂದು ಕತೆ, ಕಂಬಳದ ಕತೆ ಅಂತೆ. ಕರಾವಳಿಯಲ್ಲಿ ಅಂದರೆ ಕಂಬಳ ತುಂಬ ಫೇಮಸ್ಸು. ಆ ರೀತಿಯ ಒಂದು ಕತೆ ಈ ಒಂದು ಸಿನಿಮಾ ಹೊಂದಿರುತ್ತೆ. ನಂತರ ಬರೋ ಸಿನಿಮಾನೇ ಜಿಂಗೋ ಸಿನಿಮಾ. ಇದು ಕೂಡ ಧನಂಜಯ ಅವರ ಮುಂದಿನ ಅಪ್ಕಮಿಂಗ್ ಸಿನಿಮಾ ಅಂತಲೇ ಹೇಳ್ಬೋದು. ಇದರ ಟೈಟಲ್ ಟೀಸರು ಬಿಟ್ಟಾಗ ಬೇರೆ ರೀತಿ ರೆಸ್ಪಾನ್ಸು ಬಂದಿತ್ತು. ಅಂದರೆ ಧನಂಜಯ ಅವರ ಬರ್ತಡೇಗೆ ಬಿಟ್ಟಿರೋವಂಥ ಈ ಒಂದು ಟೈಟ್ಲು ತುಂಬಾ, ಮತ್ತು ಇದೊಂದು ಟೀಸರ್ ಬಿಟ್ಟಿದ್ದಾರಲ್ಲ ಗ್ಲಿಮ್ಸ್ ಥರ, ಅದು ಬೇರೆ ರೀತಿಯ ಡೈಲಾಗ್ ಮೂಲಕ ಮತ್ತು ಇದೊಂದು ಬೇರೆ ರೀತಿಯ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋವಂಥ ಸಿನಿಮಾ ಅಂತೆ. ಆ ಒಂದು ಟೈಟಲಲ್ಲೇ ಆ ಡೈಲಾಗ್ಸು ಕೂಡ ತುಂಬ ಚೆನ್ನಾಗಿತ್ತು. ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡ್ತಿರೋರು ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾನ ಡೈರೆಕ್ಟ್ ಮಾಡಿರೋಂಥ ನಿರ್ದೇಶಕರು. ಈ ಒಂದು ಸಿನಿಮಾದಲ್ಲಿ ಬೇರೆ ರೀತಿಯ ಕಥೆನ ಹೊಂದಿರುತ್ತೆ, ಪೊಲಿಟಿಕಲ್ ಆ್ಯಂಗಲ್ ಇದ್ದರೂ ಕೂಡ ಒಂದು ಸಟೈರ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಧನಂಜಯ ಅವರ ಕೆರಿಯರ್ನಲ್ಲಿ ಮತ್ತು ಕನ್ನಡ ಇಂಡಸ್ಟ್ರಿಗೆ ಈ ಒಂದು ಸಿನಿಮಾ ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಬೇರೆ ಬೇರೆ ರೀತಿಯ ಪಾತ್ರಗಳಲ್ಲಿ ಧನಂಜಯ ಅವರು ಆ್ಯಕ್ಟ್ ಮಾಡ್ತಿದ್ದು ಇದು ಒಂದು ಕನ್ನಡ ಇಂಡಸ್ಟ್ರಿ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಇಷ್ಟು ಸಿನಿಮಾಗಳು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಕನ್ನಡ ಇಂಡಸ್ಟ್ರಿಗೆ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you friends.